ಹೊನ್ನಾವರದ ಎಂಪಿಇ ಸೊಸೈಟಿಯ ಎಸ್ಡಿಎಂ ಪದವಿ ಮಹಾವಿದ್ಯಾಲಯದಲ್ಲಿ ಆರ್ಟ್ಸ್ ಸರ್ಕಲ್ ಮತ್ತು ಐಕ್ಯೂಎಸಿ ಸಹಯೋಗದಲ್ಲಿ ಆರ್ಟ್ಸ್ ಎಕ್ಸ್ಪೋ ಕಲಾ ಕಲರವ ಕಾರ್ಯಕ್ರಮವು ಅದ್ದೂರಿಯಾಗಿ ನಡೆಯಿತು. ಕಲಾ ವಿಷಯದಲ್ಲಿ ಪದವಿ ಪಡೆದವರಿಗೆ ಉದ್ಯೋಗಾವಕಾಶಗಳು ಕಡಿಮೆ ಎನ್ನುವುದು ಒಂದು ತಪ್ಪು ಕಲ್ಪನೆಯಾಗಿದ್ದು, ಕಲಾ ಪದವೀಧರರು ವಿವಿಧ ಕ್ಷೇತ್ರಗಳಲ್ಲಿ ಯಶಸ್ಸು ಸಾಧಿಸಿ ಸಮಾಜಕ್ಕೆ ಉತ್ತಮ ಕೊಡುಗೆ ನೀಡಿದ ಹಲವು ನಿದರ್ಶನಗಳಿವೆ ಎಂದು ಎಂಪಿಇ ಸೊಸೈಟಿಯ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಭಟ್ ಶಿವಾನಿಯವರು ಅಭಿಪ್ರಾಯಪಟ್ಟರು. ಅವರು ಹೊನ್ನಾವರದ ಎಸ್ಡಿಎಂ ಪದವಿ ಕಾಲೇಜಿನ ಆರ್ಟ್ಸ್ ಸರ್ಕಲ್ ಹಾಗೂ ಐಕ್ಯೂಎಸಿ ಸಹಯೋಗದಲ್ಲಿ ನಡೆದ ಕಲಾ ಕಲರವ ಆರ್ಟ್ಸ್ ಎಕ್ಸ್ಪೋ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿ ಮಾತನಾಡಿದರು.
ಗಳನ್ನ ವಿದ್ಯಾರ್ಥಿಗಳು ಅರಿಯದೇನೆ ಯಾರು ಎಲ್ಲಿ ಹೋಗ್ತಾರೆ ಅದೇ ತನ್ನ ನಿರ್ಧಾರ. ಬಹುಸಂಖ್ಯಾತರು ಮಾಡುವಂತ ನಿರ್ಧಾರನೇ ತಮ್ಮ ನಿರ್ಧಾರ ಅಂತ ಅದನ್ನೇ ಬಹುಸಂಖ್ಯೆ ಮಾಡೋದು ತುಂಬಾ ವಿಷಾದ. ನಮ್ಮಲ್ಲಿ ಬಹಳ ಜನ ಜಾತ್ರೆಗೆ ಹೋಗ್ತಾರೆ. ಜಾತ್ರೆಗೆ ಹೋಗೋರೆಲ್ಲ ಭಕ್ತರ ಜೊತೆಗೂಡಿ ಹೋಗೋದು ಒಂದು ಫ್ಯಾಷನ್. ಅದು ನನ್ನ ಫ್ರೆಂಡ್ ಹೋಗ್ತಾರೆ, ನಾನು ಹೋಗ್ತೇನೆ. ನನ್ನ ಅಣ್ಣ ಹೋಗ್ತಾರೆ, ನಾನು ಹೋಗ್ತೇನೆ. ನನ್ನ ಅಕ್ಕ ಹೋಗ್ತಾರೆ, ನಾನು ಹೋಗ್ತೇನೆ. ಪಕ್ಕದ ಮನೆಯವ್ರು ಹೋಗ್ತಾರೆ, ನಾನು ಹೋಗ್ತೇನೆ. ಹಾಗಾಗಿ ಅದೊಂಥರ ಮಾಬ್ ಅದು. ಹಾಗಾಗಿ ಏನಾಗಿದೆ, ಇದು ಭವಿಷ್ಯವನ್ನ ರೂಪಿಸುವಂತ ವಿಚಾರ ಆಗಿರೋದ್ರಿಂದ ವಿದ್ಯಾರ್ಥಿಗಳು ಓದಿನ ಆಯ್ಕೆ ನಿಮ್ಮದಿರಬೇಕು. ಓದಿನ ಆಯ್ಕೆಯನ್ನ ಯಾರು ಬಲವಾಗಿ ಯಾರ ಮೇಲೂ ಹೇರಬಾರದು. ಆದ್ರೆ ಇಲ್ಲಿ ನಡೀತಾ ಇರೋದ್ರಿಂದ ನಾವೀಗ ನಾವು ನಿಮ್ಮ ಮೇಲೆ ಅದನ್ನ ಬಲವಾಗಿ ಹೇರ್ತಾ ಇಲ್ಲ, ನಿಮಗೆ ಅರಿವನ್ನ ಮೂಡಿಸ್ತಾ ಇದ್ದೇವೆ.
ಮುಂದುವರಿದು ಮಾತನಾಡಿದ ಅವರು, ಇತರೆ ಕೋರ್ಸುಗಳಲ್ಲಿ ವಿದ್ಯಾರ್ಥಿಗಳು ಗಂಟೆಗಟ್ಟಲೆ ಓದುವ ಹವ್ಯಾಸ ಹೊಂದಿರುತ್ತಾರೆ. ಕಲಾ ವಿದ್ಯಾರ್ಥಿಗಳು ಸಹ ಅದನ್ನು ಹಿಂಬಾಲಿಸಿದರೆ ಯಶಸ್ವಿಗಳಾಗುತ್ತಾರೆ. ನಿರುದ್ಯೋಗಕ್ಕೆ ಆರ್ಟ್ಸ್ ಕಾರಣವಲ್ಲ ಎಂದರು. ಮುಖ್ಯ ಅತಿಥಿಯಾಗಿ ಆಗಮಿಸಿದ ಹೊನ್ನಾವರದ ಮೋಹನ್ ಶೆಟ್ಟಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರಾದ ರವಿ ಗೌಡರವರು ಮಾತನಾಡಿ, ವಿದ್ಯಾರ್ಥಿಗಳು ಬದ್ಧತೆಯೊಂದಿಗೆ ಅಧ್ಯಯನದಲ್ಲಿ ತೊಡಗಿಕೊಂಡರೆ ಯಶಸ್ಸು ಸಾಧಿಸಬಹುದು ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಪ್ರಾಚಾರ್ಯರಾದ ಡಾಕ್ಟರ್ ಡಿಎಲ್ ಹೆಬ್ಬಾರ್ ಅವರು ಮಾತನಾಡಿ, ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ವಿದ್ಯಾರ್ಥಿಗಳಿಗೆ ಅಗತ್ಯ ತರಬೇತಿ ನೀಡಲು ಕಾಲೇಜಿನಲ್ಲಿ ಎಲ್ಲ ಆಧುನಿಕ ಮೂಲಸೌಕರ್ಯ ಕಲ್ಪಿಸಲಾಗಿದೆ ಎಂದರು. ಐಕ್ಯೂಎಸಿ ಸಂಯೋಜಕ ಡಾಕ್ಟರ್ ಸುರೇಶ್ ಎಸ್ ಕಲಾ ಕಲರವ ಕಾರ್ಯಕ್ರಮದ ಕುರಿತು ಮಾತನಾಡಿದರು. ಎಸ್ಡಿಎಂ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯ ಎಂಎಚ್ ಭಟ್ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಇತಿಹಾಸ ವಿಭಾಗದ ಮುಖ್ಯಸ್ಥರಾದ ಪ್ರೊಫೆಸರ್ ಮಂಜುನಾಥ ಭಂಡಾರಿ ಇವರು ಬರೆದ ಉತ್ತರ ಕನ್ನಡ ಜಿಲ್ಲೆಯ ಐತಿಹಾಸಿಕ ತಾಣಗಳು ಈ ಪುಸ್ತಕವನ್ನು ವೇದಿಕೆಯ ಗಣ್ಯರು ಬಿಡುಗಡೆಗೊಳಿಸಿದರು. ಆರ್ಟ್ ಸರ್ಕಲ್ ಅಧ್ಯಕ್ಷ ಡಾಕ್ಟರ್ ಎಂಜಿ ಹೆಗಡೆ ಸ್ವಾಗತಿಸಿದರು. ಉಪನ್ಯಾಸಕ ವಿದ್ಯಾಧರ್ ನಾಯ್ಕ್ ನಿರೂಪಿಸಿದರು. ಕನ್ನಡ ವಿಭಾಗದ ಮುಖ್ಯಸ್ಥರಾದ ನಾಗರಾಜ್ ಹೆಗಡೆ ಅಪಗಾಲ್ ಪುಸ್ತಕ ಪರಿಚಯಿಸಿದರು. ಕಾರ್ಯದರ್ಶಿ ಮಂಜುನಾಥ ಭಂಡಾರಿ ವಂದಿಸಿದರು. ತಾಲೂಕಿನ ಪಿಯು ಕಾಲೇಜುಗಳ ವಿದ್ಯಾರ್ಥಿಗಳಿಗಾಗಿ ಏರ್ಪಡಿಸಿದ್ದ ವಿವಿಧ ಸ್ಪರ್ಧೆಗಳ ವಿಜೇತರಿಗೆ ನಗದು ಬಹುಮಾನ ಮತ್ತು ಪ್ರಶಸ್ತಿ ಪತ್ರವನ್ನು ವಿತರಿಸಲಾಯಿತು. ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರ ಪಾಲ್ಗೊಳ್ಳುವಿಕೆಯಲ್ಲಿ ನಡೆದ ವಸ್ತು ಪ್ರದರ್ಶನ, ಪುಸ್ತಕ ಪ್ರದರ್ಶನ, ಆಹಾರ ಮೇಳ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಗಮನ ಸೆಳೆದವು.
Manjunatha Bhandari, Shri Manjunatha news, Honnavar.